ನಮಸ್ಕಾರ ರೀ, ಹೊಸ ವಿಡಿಯೋಕ್ಕೆ ಬಂದೀವಿ, ಚಾಲು ಮಾಡೋಣ ಬರ್ರಿ. ನೋಡ್ರಿ ಇಲ್ಲಿ ಎಲ್ಲಾರು ರೆಡಿ ಆಗಿ ಕುಂತಾರ. ತಡ್ರಿ, ಯಾರ ಕಾಲ್ ಮಾಡತ್ತಾರ, ಆಮೇಲೆ ಮತ್ತೆ ಚಾಲು ಮಾಡ್ತೇನಂತೆ.
ಮಾಡಿದ್ರೆ ಕ್ಲಾಸ ಹೊಂಟಾನ ನೋಡಿ ನೀವು.
ನೋಡ್ರಿ, ಇವು ಮಾಸ್ತರ್, ಇವು ಸ್ಟೂಡೆಂಟ್, ಇವು ಸ್ಟೂಡೆಂಟ್, ಇಲ್ಲೆಲ್ಲಾರು ಸ್ಟೂಡೆಂಟ್, ಇವರು ಸ್ಟೂಡೆಂಟ್, ಇವು ಸ್ಟೂಡೆಂಟ್, ಇವರು ಸ್ಟೂಡೆಂಟ್,
ನಾನು ಸ್ಟೂಡೆಂಟ್.
ಇವು ಸ್ಟೂಡೆಂಟ್, ಅಲ್ಲಿ ಹೋದಾರ ಸ್ಟೂಡೆಂಟ್.
ಅಂದ್ರೆ ಈ ಕುದ್ಲಾ ತೆಗಿತಾರಂತ ಬರ್ರಿ. ಏನ್ ಮಾಡುದು ಒಟ್ಟ ಕ್ಯಾರೆಕ್ಟರ್ ಸಲ ಬೇಕಾದ್ ಮಾಡುದು.
ನೋಡ್ರಿ ವಿಡಿಯೋ ಬರ್ರಿ. ಗಾಡಿ ಬಂತ ಎಲ್ಲಾ ಸ್ಟೂಡೆಂಟ್ಕ ಹಾಕೊಂಡ್ ಹೋಗಾಕ. ಹತ್ರಿ ಗಾಡಿ ಪಟ್ನ ಹತ್ರಿ.
ಇಲ್ಲೇ ಇರ್ಲಿ ಅತ್ತಾಳ.
ಬ್ಯಾಗ್ ಈಗೆಲ್ಲ ಇರ್ಲಿ ಇರ್ಲಿ, ಪಟ್ ಪಟ್ ನೋಡ್ರಿ. ತಡ್ರಿ ತಡ್ರಿ, ನೋಡೋಣ ತಡ್ರಿ. ನೋಡ್ರಿ ಮಷೀನ್ ಹಚ್ಚಿ, ಏ ಜೀರೋ ಹಚ್ಚು. ನೋಡ್ರಿ ನೋಡ್ರಿ ನೋಡ್ರಿ, ಏನ್ ಮಾಡತ್ತಾರ ಇವ್ರ.
ಏ ಚೂಪ್ ಗಡ್ಡ ಅಷ್ಟೇ ಬಿಡು, ಸೈಡಿನ ತೆಗಿ ಚೂಪ್ ಗಡ್ಡ ಅಷ್ಟೇ ಬಿಡು.
ಏ ಬೇಡ, ಏ ಹೊಲಸ.
ಮೊದಲಿನ ಅಪ್ಪಲ ಲಕ್ಕನವ.
ಅಯ್ಯೋ,
ಪೂರ ಉಂಟು.
ವಿಡಿಯೋ ಸಲಾಂದ ಈಗ ನೋಡ್ರಿ, ದಾಡಿ ತೆಗಿಯತ್ತೆ ವಿಡಿಯೋ ಸಲಾಂದ.
ವಿಡಿಯೋ ಸಲ ಅಂದ ಯಾರ ಹೊಡೆದಾರ ನೋಡಿ ಇಲ್ಲಿ ಗಡ್ಡತ್ತ, ಯಾರ ಕಚ್ಚ ಕೊಟ್ಟಾರ. ಮಿಶಿನ ತೆಗೆದ್ ಬಿಡು.
ಏ ಬ್ಯಾಡ ಬ್ಯಾಡ.
ಏ ಮಿಶಿ
ಮಿಸಿ ತೆಗೆದ್ರ ಸಾಲಿ ಹುಡುಗಿಯರ ಸೇಮ್.
ಬ್ಯಾರೆನ ಹಾಕಾನ ಮತ್ತ.
ರಿಯಾನ್ ಬಾರೋ ಪಟ್ನಾ.
ಪಟ್ ಪಟ್ ಹತ್ಲೆ,
ಇದ್ರಾಗ ಆಗುದಿಲ್ಲ. ಸ್ಕೂಟಿ ತಗೋಬೇಕು, ಸ್ಕೂಟಿ.
ಪಟ್ ಪಟ್ ಹತ್ರಿ.
ನಿಮ್ಮ ನಿಮ್ಮ ಮಕ್ಕಳನ್ನು
ಮನೆಗೆ ಕಳಿಸಬಾರದು.
ಶಾಲೆ ತಪ್ಪಿಸಿ ಅನ್ರಿ, ಅಡ್ಡ ಬಡ್ಡ ಎಲ್ಲಾರ್ಗು ಕೊಡ್ತೇನೆ.
ಹಾ
ತಪ್ಪದೇ ಶಾಲೆಗೆ ಕಳಿಸಿ ಅನ್ರಿ ಬಾಡ್ಯಾನ ಮಕ್ಕಳಂತೇನ.
ಹಾ, ಶಾಲೆಗೆ ಕಳಿಸಬೇಡಿ.
ಎಲ್ಲದನ್ರಿ?
ಶಾಲಿಗೆ ಯಾಕೆ ಬರುದಿಲ್ಲ? ಏ ನೀವ್ಯಾಕೆ ಹೊಡ್ಯಾಕತ್ತೀರ್ಲಿ? ನೀವ್ಯಾಕೆ ಹೊಡ್ಯಾಕತ್ತೀರಿ?
ಸರ್ ಮತ್ ನೀವು ಹೊಡ್ಯಾತಿರಲ್ಲ ಸರ್, ಅದಕ್ಕೆ ಹೊಡ್ಯಾತೀವ್ರಿ.
ನೀವೇನ್ ಸರ್? ನೀವ ಸರ್?
ಇಲ್ರಿ ಇಲ್ರಿ ಸರ್.
ನೀವ ಮತ್ತೆ ಯಾಕೆ ಹೊಡ್ಯಾಕತ್ತೀರ್ಲಿ? ಅವ್ರ ಅವ್ವ ಅದಾಳ ಅಲ್ಲಿ. ಶಾಲಿಗೆ ಯಾಕೆ ಬರಾತಿಲ್ ನೀ?
ಬರೋದ್ರಿ ಸರ್.
ಕೊಡ್ರಿ ಇಲ್ಲಿ, ಕರ್ಕೊಂಡೆ ಹೊಕ್ಕೇನ್ರಿ, ಬರುದಿಲ್ಲ ಅಂತ.
ತೋರಿಸ್.
ಆರಾಮಿಲ್ಲ ತೆಗಿ ಮತ್ತೆ
ಸರ್ ನಾ ತೆಗಿಲ್ರಿ, ನಾ ತೆಗಿದೇ ಬಿಡ್ರಿ ಸರ್.
ತೆಗೀರಿ.
ಏ ಬಿಡ್ರಿ ಬಿಡ್ರಿ ಬಿಡ್ರಿ, ಒಬ್ಬೊಬ್ರು ತೆಗಿ.
ಶಾಲಿಗೆ ಬರುದಿಲ್ಲ ಅಂತ ಅವ್ನ್ ಜಗ್ಗಿ ನೀವು ಖಲಾಸ್ ಮಾಡ್ಬಿಡ್ರಿ. ಅವ್ನ್ ಒಬ್ಬೊಬ್ರ ಆರಾಮ್ಸಿ ತೆಗೀರಿ. ಸರ್ಗೆ ಹೊಡಿತಾ, ಸರ್ಗೆ ಹೊಡಿತಾ ನೋಡಿ, ಸರ್ಗೆ ಹೊಡಿತಾ ನೋಡಿ.
ಏ ಹಾಕೋ ಹಾಕೋ ಟೀ ಶರ್ಟ್ ಹಾಕೋ.
ಜಪ್ಪ ಹೊಡ್ತಾ ನೋಡ್ರಿ. ತೋರಿ ಕೊಡ್ರಿ ಅಕ್ಕಾರ. ಮತ್
ಹಾ, ಬೋರ್ಡ್ ರೆಡಿ ಮಾಡತ್ತಾರ, ಬೋರ್ಡ್ ಹಾಕತ್ತಾರ. ಶಾಲಿಗೆ ಈಗ ಕರ್ಕೊಂಡ್ ಬಂದ್ವಿ ಹುಡುಗುಗ. ಟಿಸ್ಕೋ ಪಟ್ಟಿಲೆ ಅಂಟಿಸುದಂತ ಎದರ್ ಎದರ್ಲೆ ಅಂಟಿಸ್ತಾರ, ಎದರ್ ಎದರ್ಲೆ ಮಾಡ್ತಾರ ನೋಡ್ರಿ. ಬಂದ್ರ ಒಳಗ್ ಹುಡುಗರು ಲೈಟ್ ಹಚ್ರಿ. ಎಲ್ಲಿ ಅದಾವ್ರಿ ಲೈಟ್? ಇಲ್ಲಿ ಅದಾವ್ರಿ, ಇಲ್ಲಿ ಈ ಕಡೆ ಸೈಡ್ ಅದಾವ ಲೈಟ್
ಅವ್ ಬಾಜು ಮನೆ ಲೈಟ್ ತಗೋರಿ.
ನೋಡ್ರಿ. ಇಲ್ಲಿ ಎಲ್ಲಾರು ಹೆಂಗ್ ಕಾಣ್ತೀರಿ ಈಗ ಮತ್ತ ಅಂತ ಹೇಳಿ ಲೈಟ್ ಹಚ್ಚಿದ್ರ ಪಕ್ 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 ಲ ಲ ಲ ಲ ಲ ಲ. ನಡ್ರಿ ಪಟ್ ಪಟ್ ನಡ್ರಿ, ಊಟಕ್ ಬಿಟ್ಟೈತಿ ಶಾಲಿ, ಊಟಕ್ ಬಿಟ್ಟೈತಿ, ಹೊರಗ್ ಬರ್ರಿ.
ನಾ ಶಾಲಿಗೆ ಊಟಕ್ಕೆ ಬಿಟ್ಟೈತಿ, ನಾ ಮನಿಗೆ ಹೊಂಟೇನಿ.
ನಿಮ್ಮ ಮನೆಗೆ ಹೊಂಟಿ ಇವಂಗ ಎಬ್ಸ್ಕೊಂಡ್ ಬಂದ್ರ. Right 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 sir right.
ಏನಾಗಾವಲೆ ದೊಡ್ಡವ ಆದಾಗ? ತಡೀರೋ ಇನ್ನೊಂದ್ಸಲ. ಮುಂದೇನಾಕ್ಯಮ್ಮ?
ನಾ ಡ್ಯಾನ್ಸರ್ ಹಾಕೇನ್ರಿ ಸರ.
ಓದಿ ಮುಂದೆ ಏನಾಗ್ಬೇಕಂತೇಳಿ ಆಸೆ ಐತಮ್ಮ ನಿಂದ?
ನನಗ ದೊಡ್ಡ ಡ್ಯಾನ್ಸರ್ ಆಗ್ಬೇಕಂತ ಆಸೆ ಐತ್ರಿ ಸರ.
ಡ್ಯಾನ್ಸರ್?
ಹ್ಞೂನ್ರಿ.
ಹಂಗಂದ್ರ ಒಂದು ಡ್ಯಾನ್ಸ್ ಮಾಡಿ ತೋರ್ಸಮ್ಮ ಎಲ್ಲಾರ ಮುಂದೆ.
ಹಾ ಮಾಡ್ತೀನಿ ರೀ.
ಮಾಡ್ತೀಯ?
ಹಾಂ, ನೀವು ಸ್ವಲ್ಪ ಎದ್ದು ಹೇಳ್ರಿ ಸರ.
ಸೈಡ್ ಸರಿಲಿ.
ಹಾಂ ರೀ. ಇದು ಜಾಗ ಭಾಳ ಬೇಕ್ರಿ ನನಗೆ
ಇಟ್ಟೈತಲ್ಲಮ್ಮ, ಡ್ಯಾನ್ಸ್ ಮಾಡು.
ಸರ. ಹಾಡ್ರಿ.
ಹಾಡ್, ನೀನ ಹಾಡ್ಕೊಂಡು ಇದು ಮಾಡ.
ನಾನ ಮಾಡ್ಲಿ ರೀ.
ಹ್ಞೂ.
ಹಾಡ್ರಿ, ಹಾಡಿಲ್ಲ.
ಅದ ಟಂಡ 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 ಅನ್ಕೊಂತ ಇದು ಮಾಡ್ರಿ.
ಈ ಡ್ಯಾನ್ಸ್ ನೋಡಿ ಅಳು ಬರತ್ತ, ನಮ್ಗೆ ನಗು ಬರತ್ತಿಲ್ಲ. ನಮ್ಗೆ ಕರ್ಮ ಇದೆ ಡ್ಯಾನ್ಸ್ ನೋಡಿದ್ರಿ ಎಂತ
ಹಾಡಿಲ್ರಿ, ನಾನಾ ಹಾಡು ಹೇಳ್ಕೊಂಡ್ ಮಾಡ್ತೇನೆ ನೋಡ್ರಿ.
ಸ್ಟಾಪ್ ಡ್ಯಾನ್ಸ್ ಸ್ಟಾಪ್. ಬರಬ್ಬರಿ ಇತ್ತು ನೋಡಿ ಡ್ಯಾನ್ಸ್. ಇದೇನು? ಹಾಂ, ಏನಾಗಾವ ನೀ? ರಿಪೋರ್ಟ್ರ್,
ಅಣ್ಣ ಏನ್ ಹೇಳಿ?
ನ್ಯೂಸ್ ರಿಪೋರ್ಟರ್ ಅಂತನ್ರಿ. ಗುಟ್ಕಾ ಹೋಗಲ್ರಿ ನೀವು. ಬರೆಯುವುದು ಏನು ಹೇಳುದು?
ನಂಗೆ ಹೇಳೋದು ಅನಿಸ್ಲಿಲ್ಲ.
ಬಾಲೆ ಬಾ, ಇಲ್ಲೇ ನಿಂತ ಹೇಳ, ಮತ್ತು ನನ್ನ ತಲೆ ಮೇಲೆ ನಿಂತ ಹೇಳಿ.
ಹಾ, ಹೇಳ್ತೇನೆ ಸರ್.
ಹೇಳ, ಎಲ್ಲಾರ್ಗೂ ಗೊತ್ತಾಗ್ಬೇಕಲ್ಪ ನೀ ಏನಾಕಿ ಅಂತ ಹೇಳಿ.
ನಾನು ಮತ್ತು ಸೆಂಟ್ರಿಂಗ ಮತ್ತು ಗೌಂಡಿ ಲೇಬರ್ ಆಗ್ಬೇಕಂತ ಮಾಡೇನಿ ಸರ್. ಸೆಂಟ್ರಿಂಗ್ ಲೇಬರ್ ಕೆಲಸ ಮಾಡ್ತೇನೆ ಸರ್. ಈ ಶನಿವಾರ ರವಿವಾರ ಸುಟ್ಟಿ ಇರ್ತದೆ ಸರ್. ಸರ್ ಇನ್ನೊಂದು ತೋತೀನಿ ಸರ್. ನನ್ನ ಮ್ಯಾಗ
ಸರ ನಾನು ನೋಡ್ರಿ ಖುಲ್ಲಾ ಸರ್, ನಾನು ನೋಡ್ರಿ ಸೆಂಟ್ರಿಂಗ್ ಮಿಸ್ತ್ರಿ ಮತ್ತು ಗೌಂಡಿ ಮಿಸ್ತ್ರಿ ಹಾಕೇನ್ರಿ ಸರ್.
ಕೆಲ್
ಹೇಳಮ್ಮ, ಮುಂದೆ ಏನು ಹಾಕಿ ಎಲ್ಲಾರ್ಗೂ ಹೇಳಲ್ಲಿ.
ಸರ್, ನಂಗೆ ನಾಚಿಕೆ ಆಕ್ಕೈತ್ರಿ.
ಹಾಂ,
ನಾಚಿಕೆ ಆಕ್ಕೈತ್ರಿ ಸರ್ ರೀ.
ನಾ
ಜೋರ್ ಜೋರ್.
ಹೋಗಮ್ಮ ಕುಂದ್ರೋಗ, ಒಳ್ಳೆ ಹೆಂಡತಿ ಆಗ್ಬೇಕು ನೋಡಿ ಗಂಡಗ.
ಹಾಂ ರೀ ಸರ್.
ಆತನೇ ತಾ ಪೇಲಾಗ ಮದ್ವೆ ಮಾಡ್ತಾರ ಮನ್ಯಾಗ.
ಫೋಟೋ ಹೊಡ್ಕೊಳಕ ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲಿ ಹೊಂಟಿರಿ?
ಹೇಳಂಗಿಲ್ಲ.
ಹೇಳಂಗಿಲ್ಲ. ಫೋಟೋ
ತಮ್ಲೈನ
ಫೋಟೋ ಹೊಡ್ಕೊಳಕ ನಿಂತಾರ ಇವ್ರು. ನೋಡ್ರಿ ಹೆಂಗ ಹೆಂಗ ನಿಂತ. ಒಬ್ಬ ಈಗ ಬರ್ತಾನ ನೋಡು. ಅಡಿಸಿ ಹೋಗ ನಗಾಕ್ ಹೋಗ್ಬ್ಯಾಡ್ರಿ.
ನಾ ಟೈಟ್ ಆದ ನಂಗೆ ದುಗುಸ್ ಇಡಾಕತ್ತ.
ಏ ಕೆಡ್ತ ಕೆಡ್ತ, ನಡೀರಿ ನಡೀರಿ ನಡೀರಿ.
ಮೊದ್ಲ ಲೊಕೇಶನ್ ಭಾಳ ಚಲೋ ಐತಿಲ್ಲ. ನಡ್ರಿ ನಡ್ರಿ ನಡ್ರಿ.
ಹೆಂಗೈತೆ ನೋಡ್ರಿ ರಾಡ್ಯಾಗ ಇಲ್ಲಿ ನಿಂತ ಫೋಟೋ ಹೊಡ್ಕೊಳತ್ತಾರ ನಮ್ಮ ಟೀಮ್ ಎಲ್ಲ ಕೂಡಿ.
ಏ ನೀವು ಒಳಗ ಬಾಲೆ.
ಎಷ್ಟು ದೂರ ಹೊಂಟ ನೋಡಿ ನಾವು. ಅವ ಒಬ್ಬ ಲೇ, ಆ ಹುಡುಗೊಬ್ಬ, ಯರಗಟ್ಟಿ ಹುಡುಗೊಬ್ಬ. ನೀ ಎಲ್ಲಿ ನೋಡತ್ತಿಲಿ? ಪಟ್ ಪಟ್ ತಗೋರಿ, ರೀಲ್ಸ್ ಮಾಡ್ರಿ, ಸೈಡ್ ಹೋರಿ.
ನೀವು ಬರ್ತೀರಿ?
ಏ ಇದು ನಂದು ಲುಂಗಿರು. ಪಟ್ ಪಟ್ ಹಾಕ್ರಿ, ಪಟ್ ಪಟ್ ಹಾಕ್ರಿ ರೀಲ್ಸ್ ಮಾಡಕ್.
ಮಕ್ಕಳ ನಿಮ್ಗೆ ಏನ್ ಇಷ್ಟಪ್ಪ?
ಹಾ? ಏನ್ ಸರ್?
ಮಕ್ಕಳ ನಿಮ್ಗೆ ಏನ್ ಇಷ್ಟ ಅಂತೇನ?
ನಮಗ್ ಸರ್
ಶಾಲಿ ಇಷ್ಟ ಅನ್ರಿ ಎಲ್ಲಾರು. ಹೌದು, ಶಾಲಿ ಇಷ್ಟ. ಮತ್ ಇನ್ನೊಂದೇನ್ ಇಷ್ಟ ಅಂತ ಕೇಳ್ತೇನೆ.
ಶಾಲಿ ಊಟ.
ಶಾಲಿ ಸೂಟಿ ಮಾಡೋದು ಇಷ್ಟ ರೀ ಅನ್ರಿ. ಮಕ್ಕಳಲ್ಲಿ ಏನ್ ನೀವು
ಮಕ್ಕಳು
ಬಾಡ್ಯಾನ್ ಮಕ್ಕಳ ನೀವು.
ಶಾಲಿ ಊಟನೇ ಇಷ್ಟ ರೀ.
ನಾಳೆಲ್ರಿ ಅದೇ ನಾ ಏನ್ ಹೇಳತ್ತೇನೆ ಅಷ್ಟೇ ರೀ.
ಒಟ್ಟ ಶಾಲಿ ಇಷ್ಟ ರೀ, ಆಮೇಲೆ ಶಾಲಿ ಊಟ ಇಷ್ಟ ರೀ.
ಹಾ.
ಶಾಲಿ ದುಡ್ಡಿ ಮಾಡೋದು ಇಷ್ಟ ರೀ.
ಕುಂದ್ರಿ, ಅಲ್ಯಾಕ್ ಹೋಗಿರಿ ಎಲ್ಲಾರು?
ಕುಂದರಿ ಕುಂದರಿ, ಕೇ ಕೆಳಗ್ ಕುಂದ್ರಲಿ ಅಲ್ಲಿ ಹಿಂದ. ಏನು ಕುಂದರ್ಲಿ?
ಮೂಲೆಗೆ ಅನ್ನಂಗಿಲ್ಲ ಅದಕ್ಕೆ.
ಮೈಕ ಮೈಕ್ ಎಲ್ಲೈತಿ?
ಏ, ಏ, ಅಪ್ಪ ಮಾತಾಡಕ್ ಹೋಗ್ಬೇಡ್ರಿ ಮತ್ತೆ. ಅಪ್ಪ ಮಾತಾಡಕ್ ಹೋಗ್ಬೇಡ್ರಿ.
ನಂಗೆ ಈಗ ಅರ್ಥ ಆಯ್ತ್ರಿ.